ಅವಧಿ ಒಂದು, ಶುಭಾಶಯ ವಿನಿಮಯ ಮತ್ತು ಮಾತುಕತೆ.
ಹಾಯ್ ಚಿಲ್ಡ್ರನ್, ನಾನಿಲ್ಲಿ ಆಕ್ಷನ್ ಕಾರ್ಡ್ಗಳನ್ನೇ ತೋರಿಸ್ತೀನಿ. ನೀವು ಅದರಲ್ಲಿರುವ ಆಕ್ಷನ್ ನೋಡ್ಬಿಟ್ಟು ಅದೇ ತರ ನೀವು ಕೂಡ ಮಾಡ್ಬೇಕು, ಓಕೆನಾ? Yes, very good. Writing. ಹಾ, ಹೆಂಗ್ ಮಾಡೋದು ಡ್ಯಾನ್ಸಿಂಗ್? ಹಾ.
ಇದು ಮೀನ ನೀರೊಳಗಿರ್ತೈತಿ. ನಾವು ಪ್ಯಾಟೆಲಿಂತ್ರ ತಂದು ಫ್ರೈ ಮಾಡಿ ತಿಂತೀವಿ, ರುಚಿಯಾಗಿರ್ತೈತಿ.
ಅವಧಿ ಎರಡು, ನನ್ನ ಸಮಯ. ಮಕ್ಕಳು ತಾವು ನಿರ್ವಹಿಸಲಿಚ್ಛಿಸಿದ ಕಲಿಕಾ ಮೂಲೆಗಳಿಗೆ ಸಾಗಿ ಚಟುವಟಿಕೆಗಳನ್ನು ನಿರ್ವಹಿಸುವುದು. ಶಿಕ್ಷಕರು ಅನುಪಾಲನಾ ಸೂಚಿಯಂತೆ ಕಾರ್ಯ ನಿರ್ವಹಿಸುವುದು. ಅವಧಿ ಮೂರು, ಬುನಾದಿ ಸಂಖ್ಯಾಜ್ಞಾನ.
ತರ ಹೆಸರು ವೃತ್ತ. ಒಂದು ವೃತ್ತ, ಒಂದು ವೃತ್ತ, ಇದರ ಹೆಸರು ವೃತ್ತ. ಸೂರ್ಯನು ದೊಡ್ಡ ವೃತ್ತ, ಚೆಂಡಿನ ಆಕಾರ ವೃತ್ತ, ಕಾಸಿನ ಆಕಾರ ವೃತ್ತ, ತಟ್ಟೆ ಒಂದು ವೃತ್ತ. ಸರಿ ಮಕ್ಕಳೇ, ವೃತ್ತಗಳನ್ನ ತೋರಿಸ್ತೀರಾ? ಇದು ವೃತ್ತ, ಇದು ವೃತ್ತ, ಇವುಗಳೆಲ್ಲ ವೃತ್ತ. ಇದು ವೃತ್ತ, ಇದು ವೃತ್ತ, ಇವುಗಳೆಲ್ಲ ವೃತ್ತ. ಚದರ, ಚದರ, ಇದರ ಹೆಸರು ಚದರ. ಚದರ.
ಚದರ, ಇದರ ಹೆಸರ ಚದರ. ಬಾಕ್ಸು ಒಂದು ಚದರ, ಟೈಲ್ಸು ಒಂದು ಚದರ, ಕುಶನು ಒಂದು ಚದರ, ಚೆಸ್ ಬೋರ್ಡ್ ಚದರ. ಸರಿ, ಇನ್ನು ಚದರಗಳ ನೋಡೋಣ್ವಾ? ಚದರ ಚದರ, ಇವುಗಳೆಲ್ಲ ಚದರ. ಚದರ ಚದರ, ಇವುಗಳೆಲ್ಲ ಚದರ. ಚಾರರಂ ಬಂ ಪಪ್ಪರ ಚಾರರಂ ಬಂ ಪಪ್ಪರ ಚಾರರಂ ಬಂ ಪಪ್ಪರ ಚಾರರಂ ಬಂ ಪಪ್ಪರ. ಆಯತ ಆಯತ, ಇದರ ಹೆಸರು ಆಯತ. ಆಯತ ಆಯತ, ಇದರ ಹೆಸರು ಆಯತ. ಬಾಗಿಲ ಅಕಾರ ಆಯತ, ಟ್ರೇ ಆಕಾರ ಆಯತ, ಇಟ್ಟಿಗೆ ಒಂದು ಆಯತ, ಸ್ಲೇಟು ಒಂದು ಆಯತ. ಸರಿ ಮಕ್ಕಳೇ, ಇನ್ನು ಕೆಲವು ಆಯತಗಳ ನೋಡೋಣ್ವಾ? ಆಯತ ಆಯತ, ಇವುಗಳೆಲ್ಲ ಆಯತ. ಆಯತ ಆಯತ, ಇವುಗಳೆಲ್ಲ ಆಯತ. ಇದು ತ್ರಿಕೋನ, ಇದು ತ್ರಿಕೋನ, ಇದರ ಹೆಸರು ತ್ರಿಕೋನ. ಇದು ತ್ರಿಕೋನ, ಇದು ತ್ರಿಕೋನ, ಇದರ ಹೆಸರು ತ್ರಿಕೋನ. ಪಿರಮಿಡ್ ಒಂದು ತ್ರಿಕೋನ, ಪಿಜ್ಜಾ ತುಂಡು ತ್ರಿಕೋನ, ರೂಫು ಒಂದು ತ್ರಿಕೋನ, ಎಚ್ಚರಿಕೆ ಗುರುತು ತ್ರಿಕೋನ. ಸರಿ, ಇನ್ನು ನಾವು ತ್ರಿಕೋನಗಳನ್ನ ನೋಡೋಣ್ವಾ? ಇದು ತ್ರಿಕೋನ, ಇದು ತ್ರಿಕೋನ, ಇವುಗಳೆಲ್ಲ ತ್ರಿಕೋನ. ಇದು ತ್ರಿಕೋನ, ಇದು ತ್ರಿಕೋನ, ಇವುಗಳೆಲ್ಲ ತ್ರಿಕೋನ.
ಅವಧಿ ನಾಲ್ಕು, ಸೃಜನಶೀಲ ಕಲೆ. ಮಕ್ಕಳು ಇಂಗ್ಲಿಷ್ ಅಕ್ಷರಗಳನ್ನು ಬರೆಯುವ ಕ್ರಮದಂತೆ ತಿದ್ದಿಸಿ ಆ ಅಕ್ಷರಕ್ಕೆ ಚಿತ್ರಗಳನ್ನು ರಚಿಸಲು ಹೇಳುವುದು. ಮಗು ತನಗೆ ಇಷ್ಟವಾದ ಅಥವಾ ಬರುವ ಇಂಗ್ಲಿಷ್ ಅಕ್ಷರಗಳನ್ನು ಅಥವಾ ತನ್ನ ಹೆಸರಿನ ಮೊದಲ ಅಕ್ಷರ ಅಥವಾ ತನ್ನ ಹೆಸರಿನ ಅಕ್ಷರಗಳನ್ನು ಬರೆಯಲು ಪ್ರೋತ್ಸಾಹಿಸುವುದು.
ಅವಧಿ ಐದು, ಬುನಾದಿ ಅಕ್ಷರ ಜ್ಞಾನ.
ಹಾಯ್ ಚಿಲ್ಡ್ರನ್, ಈ ನಿಮ್ಮ ನಾಲ್ಕು ಗುಂಪಿಗೂ ನಾನು ಒಂದೊಂದು ಪ್ರಾಸ ಪದಗಳು ಅಂದ್ರೆ ರೈಮಿಂಗ್ ವರ್ಡ್ಸ್ ಗ್ರೂಪ್ ಮಾಡಿ ಕೊಟ್ಟಿದ್ದೀನಿ. ನೀವು ಆ ಪ್ರಾಸ ಪದಗಳನ್ನ ಕಲ್ತಿರೋದನ್ನ ನನ್ಗೆ ಹೇಳ್ಬೇಕು ಇವಾಗ.
ಮಾಡಿತು ನೋಡಿತು ಹೋಯಿತು. ಅಂದ ಬಂದ ಕಂದ. ಅಂತೆ ಕಂತೆ ಸಂತೆ. ಅಮ್ಮ ತಮ್ಮ ನಮ್ಮ.
ಮಕ್ಕಳನ್ನು ಒಂದು ದೊಡ್ಡ ಹಾಗೂ ಒಂದು ಚಿಕ್ಕ ಗುಂಪುಗಳಾಗಿ ವಿಂಗಡಿಸುವುದು. ಮಕ್ಕಳಿಗೆ ತಾವು ನೋಡಿರುವ ಚಿತ್ರಗಳನ್ನು ಅವಲೋಕಿಸಿ ಅದರ ಬಗ್ಗೆ ವಿವರಣೆ ನೀಡಲು ತಿಳಿಸುವುದು. ಶಿಕ್ಷಕರು ವಿವಿಧ ದಿನಪತ್ರಿಕೆ, ಪುಸ್ತಕ, ನಿಯತಕಾಲಿಕ ಮುಂತಾದವುಗಳನ್ನು ಬಳಸಿ ಅದರ ಕುರಿತು ವಿವರಣೆ ನೀಡುವುದು. ವಿವರಣೆ ನೀಡುವಲ್ಲಿ ಮಕ್ಕಳ ವಯಸ್ಸು, ಅಭಿವೃದ್ಧಿಯ ಅಗತ್ಯಗಳು ಹಾಗೂ ಮಕ್ಕಳ ಸುತ್ತಲಿನ ಪರಿಸರವನ್ನು ಗಮನದಲ್ಲಿಡುವುದು. ಸನ್ನಿವೇಶ ಕುರಿತು ಪ್ರಶ್ನೆ ಕೇಳುವಾಗ ಅಥವಾ ವಿವರಣೆ ನೀಡುವಾಗ ಅವರ ಸ್ವಂತ ಅನುಭವಕ್ಕೆ ಹೊಂದಾಣಿಕೆ ಆಗುವಂತೆ ಸಂಬಂಧ ಕಲ್ಪಿಸುವುದು. ಪ್ರಶ್ನೆಗಳನ್ನು ಕೇಳುತ್ತಾ ಸಂಭಾಷಣೆಯಲ್ಲಿ ಮಕ್ಕಳನ್ನು ತೊಡಗಿಸುವುದು. ನೀಡಿದ ವಿಷಯದ ಕುರಿತು ಮಕ್ಕಳು ಸವಿವರವಾಗಿ ಗಮನಿಸಲು ಮತ್ತು ತಮ್ಮ ಸ್ವಂತ ಅನುಭವಗಳನ್ನು ಇವುಗಳ ಜೊತೆ ಜೋಡಿಸಿ ಹೇಳಲು ಸಹಾಯ ಮಾಡುವುದು. ಕೆಲವು ಘಟನೆಗಳನ್ನು ತೋರಿಸಿ ಶಿಕ್ಷಕರು ಸೂಕ್ತ ಪ್ರಶ್ನೆಗಳನ್ನು ಕೇಳುತ್ತಾ ಹುರಿದುಂಬಿಸುವುದು. ಕಾಗದದಲ್ಲಿ ಮುಕ್ತವಾಗಿ ಚಿತ್ರಿಸಲು, ಬರೆಯಲು, ಅನಿಸಿದ್ದನ್ನು ಬಿಡಿಸಿ ಬಣ್ಣ ಹಾಕಲು ಅವಕಾಶ ಕಲ್ಪಿಸುವುದು. ಅವರ ಬರವಣಿಗೆ ಬಗ್ಗೆ ಮಾತನಾಡಲು ತಿಳಿಸುವುದು.
मंकी मौज खाता, फिर झाड़ों के ऊपर से झिगी मारता, फिर ऐसा ऐसा करता, फिर ऐसा ऐसा करता।
ಅವಧಿ ಆರು, ಹೊರಾಂಗಣ ಆಟ. ನೆಲದ ಮೇಲೆ ನೇರ, ವಕ್ರ, ಅಂಕುಡೊಂಕಾದ ರೇಖೆಗಳನ್ನು ಎಳೆಯುವುದು. ಮಕ್ಕಳಿಗೆ ರೇಖೆಯ ಮೇಲೆ ನಡೆಯಲು ಸೂಚಿಸುವುದು. ಮಕ್ಕಳು ರೇಖೆಯ ಮೇಲೆ ನಿಧಾನವಾಗಿ ಅಥವಾ ವೇಗವಾಗಿ ಮುಂದಕ್ಕೆ ಅಥವಾ ಹಿಂದಕ್ಕೆ ನಡೆಯಲು ಸೂಚಿಸುವುದು. ಅವಧಿ ಏಳು, ಕಥಾ ಸಮಯ. ಕಥೆಯ ಹೆಸರು ಕಾಗೆ ಮತ್ತು ಸಿಗ್ನಲ್ ದೀಪ. ಒಂದು ಸಿಗ್ನಲ್ ದೀಪದ ಬಳಿ ಒಂದು ಮರವಿತ್ತು. ಆ ಮರದಲ್ಲಿ ಕಾಗೆಯೊಂದು ವಾಸವಾಗಿತ್ತು. ಅದು ಪ್ರತಿದಿನವೂ ಸಿಗ್ನಲ್ ದೀಪವನ್ನು ಗಮನಿಸುತ್ತಿತ್ತು. ವಾಹನಗಳು ಬರುವುದು, ನಿಲ್ಲುವುದು ಹಾಗೂ ಹೋಗುವುದನ್ನು ನೋಡುತ್ತಿತ್ತು.
ಒಂದು ದಿನ ಎಲ್ಲ ಸ್ನೇಹಿತರನ್ನು ಕರೆಯಿತು. ಎಲ್ಲರಿಗೂ ನಾನೇ ರಾಜನೆಂದಿತು. ರಾಜನಾಗಲು ನಿನಗೆ ಯಾವ ಅರ್ಹತೆ ಇದೆ ಎಂದು ಎಲ್ಲ ಕಾಗೆಗಳು ಪ್ರಶ್ನಿಸಿದವು. ಅದಕ್ಕೆ ಆ ಕಾಗೆಯು ತನ್ನಲ್ಲಿ ವಿಶೇಷ ಶಕ್ತಿ ಇರುವುದಾಗಿ ತಿಳಿಸಿತು. ಅದನ್ನು ತೋರಿಸುವುದಾಗಿ ಹೇಳಿ ಮಂತ್ರವನ್ನು ಪಠಿಸುವಂತೆ ನಟಿಸಿತು. ಕೆಂಪು ಸಿಗ್ನಲ್ ದೀಪ ಬರುವುದನ್ನು ಗಮನಿಸಿ ಎಲ್ಲ ವಾಹನಗಳು ನಿಲ್ಲಲಿ ಎಂದಿತು. ಕೆಂಪು ದೀಪ ಬಂದಿದ್ದರಿಂದ ಎಲ್ಲ ವಾಹನಗಳು ನಿಂತವು. ಇದನ್ನು ಗಮನಿಸಿದ ಉಳಿದ ಕಾಗೆಗಳಿಗೆ ಆಶ್ಚರ್ಯವೆನಿಸಿತು. ಹಳದಿ ಬಣ್ಣದ ದೀಪ ಬಂದ ಕೂಡಲೇ ಕಾಗೆಯು ಎಲ್ಲ ವಾಹನಗಳು ಹೊರಡಲು ಸಿದ್ಧರಾಗಿ ಎಂದಿತು. ಎಲ್ಲ ವಾಹನಗಳು ಭ್ರರ್ ಭ್ರರ್ ಎಂದು ಹೊರಡಲು ಸಿದ್ಧವಾದವು. ಹಸಿರು ದೀಪ ಬಂದ ಕೂಡಲೇ ಎಲ್ಲ ವಾಹನಗಳು ಹೊರಡಲಿ ಎಂದು ಕಾಗೆಯು ಕೂಗಿತು. ಎಲ್ಲ ವಾಹನಗಳು ಹೊರಟವು. ಇದನ್ನು ಕಂಡ ಇತರ ಕಾಗೆಗಳು ಆಶ್ಚರ್ಯಗೊಂಡವು. ನಂತರ ಎಲ್ಲ ಕಾಗೆಗಳು ಸೇರಿ ಆ ಕಾಗೆಯನ್ನು ತಮ್ಮ ರಾಜನನ್ನಾಗಿ ಮಾಡಿದವು. ಅವಧಿ ಎಂಟು. ಮತ್ತೆ ಸಿಗೋಣ. ಈ ದಿನ ನಿರ್ವಹಿಸಿದ ಚಟುವಟಿಕೆಗಳನ್ನು ಪುನರಾವರ್ತಿಸುವುದು. ಈ ದಿನ ಮಕ್ಕಳು ನಿರ್ವಹಿಸಿದ ಎಲ್ಲ ಚಟುವಟಿಕೆಗಳನ್ನು ಪೋಷಕರೊಂದಿಗೆ ಮತ್ತು ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಲು ಪ್ರೋತ್ಸಾಹಿಸುವುದು. ಸಿಪ್ಪೆ ಸುಲಿದು ನೇರವಾಗಿ ತಿನ್ನುವ ಹಣ್ಣುಗಳ ಬಗ್ಗೆ ಮಕ್ಕಳು ತಮ್ಮ ಮನೆಗಳಲ್ಲಿ ಮಾಹಿತಿ ಸಂಗ್ರಹಿಸಿಕೊಂಡು ಬರಲಿ.